ಅಡೆಯ ಇಲ್ಲ.
ಹೋಗ್ತೀವಿ.
ಸ್ಟ್ರೈಟ್ ಯಾವ ರೋಡು? ಸ್ಟ್ರೈಟ್ ಯಾವ ರೋಡ್? ಸ್ಟ್ರೈಟ್ ಯಾವ road?
Hello, good evening, welcome back to the channel Krupa Malnad. ನಾನು ಕೃಪಾ. ಇವತ್ತು ಸಿಗಂದೂರು ಸೇತುವೆ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ನೋಡಿ ಬಂದಿದ್ದಾರೆ. ನಮ್ಮನೆಯವರು, ನಾನು ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ ಗೊತ್ತಾ, ಅವತ್ತಿಂದಾನು ಹೇಳ್ತಾ ಇದ್ರು ಹೋಗೋಣ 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 ಅಂತ ಹೇಳಿ. ಆದರೆ ಹೋಗೋಕ್ಕೆ ಆಗಿರಲಿಲ್ಲ, ಹೋಗೋಕ್ಕಾಗಿರ್ಲಿಲ್ಲಲ್ಲ, ಹೋಗ್ಬೋದಾಗಿತ್ತು. ನಾನೇನು ಅನ್ಕೊಂಡೆ, ಈ ಮಕ್ಕಳಿಬ್ರು ಹೆಂಗಿದ್ರು ರಜಕ್ಕೆ ಬರ್ತಾರಲ್ವ, ನಾವೆಲ್ಲೂ ಹೋಗೋದು ಇಲ್ಲ, ಅಟ್ಲೀಸ್ಟ್ ಅಲ್ಲಿಗಾದರೂ ಹೋಗೋಕ್ಕಾಗುತ್ತೆ ಅಂತ ಹೇಳಿ ಅದೊಂದು ಜಾಗನ ಇಟ್ಕೊಂಡಿದ್ವಿ. ಹಾಗಾಗಿ ಇವತ್ತು ನಾವು ಸಿಗಂದೂರು ಸೇತುವೆ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಸಿಗಂದೂರಿಗೆ ಹೋಗಲ್ಲ, ಸಂಜೆ ಟೈಮ್ ಹೋದರೆ ಲೈಟೆಲ್ಲ ಹಾಕಿರ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೆ. ಹಾಗಾಗಿ ಸಂಜೆ ಟೈಮೇ ಹೋಗ್ತಾ ಇದ್ವಿ. ಟೈಮ್ ಬಂದು 5 ಗಂಟೆ ಆಯಿತು. ಚಿನ್ನಿ ಬಂದ್ಲಲ್ಲ ಮಧ್ಯಾಹ್ನ, ಹಾಗೆ ಸಿಗಂದೂರು ನೋಡ್ಕೊಂಬಂದ್ಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಸಿಗಂದೂರು ಸೇತುವೆ ಹೇಗಾಗಿದೆ ಏನು ಎತ್ತ ಅನ್ನೋದನ್ನು ತೋರಿಸ್ತೀನಿ. ತುಂಬ ಜನ ವಿಡಿಯೋ ಮಾಡಿ ನೋಡಿದ್ದೀರಾ ಅನಿಸುತ್ತೆ. ಅವಾಗೆಲ್ಲ ಲಾಂಚ್ ದಾಟಿ ಹೋಗಬೇಕಾಗಿತ್ತು, ಇವಾಗ ಸೇತುವೆನ ಮಾಡಿದ್ದಾರೆ. ನಾನು ಹಾಗೆ ವಿಡಿಯೋದಲ್ಲಿ ಅಲ್ಲಿ ಇಲ್ಲಿ ನೋಡಿದಷ್ಟೇ, ನಾನು ಗೊತ್ತಿಲ್ಲ ಮಗ, ನಾನು ಅಲ್ಲಿ ಹೋದ್ಮೇಲೆ ನೋಡೋಣ ಬಾ.
ಎಷ್ಟು ಕಿಲೋಮೀಟರ್ ಸೇತುವೆ ಮಾಮಿ? 2.5 ಅಂತ ಅಡಿ ಹೋದ.
ಹೌದಾ?
2.5.
2.5 ಕಿಲೋಮೀಟ್ರ್ ಏನ ನೋಡೋಣ, ನನಗೂ ಅದ್ರ ಬಗ್ಗೆ ನೋ ಐಡಿಯಾ. ಅಲ್ಲಿ ಹೋದ್ಮೇಲೆ ಏನು ಎತ್ತ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ.
Daddy has idea,
ಬನ್ನಿ ಈಗ ಸಿಗಂದೂರು ಸೇತುವೆ ನೋಡ್ಕೊಂಡು ಬರೋಣ.
technology.
ನಾವು ಹೆಂಗೆ ಹೋಗ್ತಾ ಇದೀವಿ ಅಂದರೆ, ಹೊಸನಗರದ ಮೇಲೆ ಹೋಗಿ ಕೂಡ ಹೋಗ್ಬೋದು. ಆದರೆ ನಾವು ರಿಪ್ಪನ್ಪೇಟೆಯಿಂದ ಸಾಗರ ರೋಡಿಗೆ ಹೋಗಿ ಅಲ್ಲಿ ನಾವು ಮಧ್ಯ ಬಟ್ಟೆ ಮಲ್ಲಪ್ಪ ಅಂತ ಬರುತ್ತೆ, ಅಲ್ಲಿಂದ ನಾವು ಇದು ಹೆಗ್ಗೋಡಿಗೆ ಹೋಗ್ತೀವಿ. ಹೆಗ್ಗೋಡಿಂದ ಮತ್ತೆ ಲೆಫ್ಟಿಗೆ ಹೋದರೆ ಅಲ್ಲಿಂದ ಹತ್ರ ಆಗುತ್ತೆ. ಹಾಗಾಗಿ ನಾವು ಹೆಗ್ಗೋಡು ಅದಲ್ಲ, ಅದು ಹೆಗ್ಗೋಡು ಮನೆ, ಇದು ನೀನಾಸಂ ಇದೆಯಲ್ಲ ಅದು ಹೆಗ್ಗೋಡು, ಹೆಗ್ಗೋಡು ಮನೆ ಅವ್ರದ್ದು.
ಹೆಗ್ಗೋಡು ಅಂದ್ರೆ ಅದೇ ಲಾಲಿ. ಹಾ ಹಾ ಹಾ. ಮತ್ತೆ ಅವ್ರ ಲಾಲಿ ಊರೇ ಅದು? ಊರ ಹೆಸರೇ ಹೆಗ್ಗೋಡು ಮನೆ.
ಹಾಂ, ಹೆಗ್ಗೋಡು ಮನೆ. ನಮ್ಮ ಚಿಕ್ಕಮ್ಮ, ಕೊನೆ ಚಿಕ್ಕಮ್ಮ ಇದ್ದಾರಲ್ಲ ಅವರು, ಅದು ಊರಿಗೆ ಒಂದೇ ಮನೆ ಅದು, ಹೆಗ್ಗೋಡು ಮನೆ ಅಂತ ಹೇಳಿ. ನಾನು ಹೋಗ್ಲಿಲ್ಲ, ಅವ್ರು ತುಂಬ ಕರೆದಿದ್ರು. ನಾನು ಒಂದ್ಸಲ ಹೋಗಿ ಅದ್ರದ್ದು, ಈಗ ಮನೆಗಳು ತುಂಬ ಆಗಿದ್ದಾವೆ, ಅವಾಗ ಅದೊಂದೇ ಮನೆ ಇತ್ತು.
ಊರಿಗೆ ಒಂದೇ ಮನೆನಾ?
ಅದಕ್ಕೆ ಹೆಗ್ಗೋಡು ಮನೆ ಅಂತ ಹೆಸರಾ?
ತುಂಬ ಕರೆದಿದ್ರು. ಅದು 100 ವರ್ಷ ಹೋಗಿದೀಯಾ ನೀನು?
ನಾವು ಹೋಗಿದ್ದೆ ಮಾಮಿ ಮನೆಗೆ.
100 ವರ್ಷ ಆಗಿದೆ ಆ ಮನೆಗೆ. ಮೊನ್ನೆ ಮತ್ತೆ ಅದನ್ನ ಹೊಸದಾಗಿ ರೆನೋವೇಷನ್ ಎಲ್ಲ ಮಾಡಿ ಹೊಸದಾಗಿ ಗೃಹ ಪ್ರವೇಶ ಥರ ಎಲ್ಲ ಮಾಡಿ ತುಂಬ ಜನರನ್ನೆಲ್ಲ ಕರೆದಿದ್ರು. ನಾನು ಅವಾಗ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಹೋಗಿಲ್ಲ. ಇನ್ನೊಂದ್ಸಲ ಯಾವತ್ತಾದರೂ ಹೋಗ್ತೀನಿ. ನಮ್ಮ ಕೊನೆ ಚಿಕ್ಕಮ್ಮನ ಮನೆಯೇ ಅದೇ, ತವ್ರ ಮನೆಯೇ ಆ ಮನೆ. ತೋರಿಸ್ತೀನಿ ಇನ್ನೊಂದ್ಸಲ ಹೋದಾಗ. ತುಂಬ ಚೆನ್ನಾಗಿದೆ ಮನೆ. ನಾನು ಯಾವಾಗ ಹೋಗಿದ್ದು, ಲಾಲಿ ಹುಟ್ಟಿದಾಗ ತೊಟ್ಲಿಗೆ ಹಾಕಕ್ಕೆ ಹೋಗಿದ್ದು ಕಣೆ.
ನಂದು ಅವ್ರ ತಾತ ಕರೀತಿದ್ದಾರೆ, ಲಾಲಿ ತಾತ ಅಂದಿದ್ದಾರೆ. ನಾನು ಲಾಲಿ ಇಲ್ಲಿಗೆ ಬಂದಾಗ ಬಸ್ ಹತ್ತಿದ್ರೆ ಅವ್ರಲ್ಲಿ ಬಂದು ಇಳಿಸ್ತಾರೆ.
ಅವ್ರು ತುಂಬ ಆಸೆ ಮಾಡ್ತಾರೆ ಇವಳನ್ನ. ಮೊನ್ನೆ ಗಣಪತಿ ಹಬ್ಬಕ್ಕೆ ಬಂದಾಗೆ ಅವಳನ್ನ ಹಂಗೆ ಕರೆದು ಹೋಗಿದ್ದಾರೆ.
ನಾನು ನೋಡಿದಲ್ಲ,
ನಾವು ಹೋಗೋಣ ಹೋಗೋಣ ಅಂತೀವಿ, ಹೋಗಕ್ಕೆ ಆಗಲ್ಲ. ಏನಮ್ಮ?
ನಾನು ನೋಡಿದಲ್ಲ,
ಯಾರೋ ನೀನು ಹೆಗ್ಗೋಡ್ ಮನೆ ನೋಡಿಲ್ವಾ?
ನೋಡಿಲ್ಲ.
ನೋಡಿದ್ದೀನಿ, ಹೋಗಿದ್ದೀನಿ,
ನಂಗೆ ಗೊತ್ತಿಲ್ಲ ಮಗ, ನೀ ಹೋಗಿದ್ಯಾ ಇಲ್ಲ ನನಗೆ ಗೊತ್ತಿಲ್ಲ.
ನೀನೆಲ್ಲ ನೋಡಿದ್ಯಾ? ನಾನ್ ನೋಡಿಲ್ಲ, ನಾನ್ ಹೋಗಿಲ್ಲ ಅನ್ಸುತ್ತೆ ಅಲ್ಲಮ್ಮ.
ನಾನೇ ಹೋಗ್ದೆ, ತುಂಬ ವರ್ಷ ಆಯ್ತು.
ನಾ ಹೋಗಿದ್ದೀನಿ.
ಅದು ಫುಲ್ ಕಲ್ಲಿನ ಮನೆ.
ನಾನು ಕಾಕ ಸುಮನಸೆ ಹೋಗಿದ್ವಿ.
ಇವ್ರು ಹೋಗಿರ್ಬೇಕಮ್ಮ, ಆಂಟಿ ಕರ್ಕೊ
ಓ, ಆಂಟಿ ಕರ್ಕ ಬರಕ್ ಅನ್ಸುತ್ತೆ.
ಹಾ,
ಅಶ್ವಿನ್ ಆಂಟಿ ಕರಿಯಕ್ ಹೋಗಿದ್ರ ಅನ್ಸುತ್ತೆ.
ಬರಕಲ್ಲ ಹೋಗಿರ್ತಾರೆ.
ಇವತ್ತು ಮಳೆ ಅಂದ್ರೆ ಮಳೆ ಬರ್ತಾ ಇದೆ, ಮಧ್ಯಾಹ್ನದಿಂದ ಜೀ ಅಂತ ಮಳೆ ಬರ್ತಾ ಇದೆ. ನಮ್ಮ ಹತ್ರ ಒಂದು ಛತ್ರಿ ಕೂಡ ಇಲ್ಲ. ನಮ್ಮ ಹತ್ರ ಒಂದು ದೊಡ್ಡ ಛತ್ರಿ ಇತ್ತು, ಅದು ಹೊಸ ಹಳೆ ಕಾರಲ್ಲಿ ಇತ್ತು. ಹಳೆ ಕಾರ್ ನಮ್ದಿನ್ನೂ ವ್ಯಾಪಾರ ಆಗಿಲ್ಲ, ಬಂದು ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ. ಹಳೆ ಕಾರಲ್ಲಿ ಇದೆ ಅಂತ ನಾನು ಹೇಳಕ್ಕೆ ನನಗೂ ಅದ್ರ ನೆನಪಿಲ್ಲ. ಛತ್ರಿ ಅದು ನಾನು ನೀವು ಜೋಗ ಹೋಗ್ತಾ ತಗೊಂಡಿರೋ ಛತ್ರಿ ಅದು. ಇವತ್ತು ಕೇಳ್ತಾ ಇದ್ದೆ.
ಅದು ರೈನ್ಬೋ
ಅದಲ್ಲ ಮಗ, ಅದು ಕಳೆದು ಹೋಗಿ ಇದೇನೋ ಒಂದ್ ಕಡ್ಡಿ ಹೋಗಿದೆ ಏನೋ ಅಂತಿದ್ದಾರೆ.
ಬ್ಲೂ ಕಲರ್.
ಎಲ್ಲಿ ಕಳೆದಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬರೀ ಛತ್ರಿ ಕಳಿಯೋದೇ ಮಾಡ್ತಾರೆ. ಅದು ನನಗಿಷ್ಟವಾಗಿರೋ ಛತ್ರಿನೇ ಕಳಿಯೋದವ್ರು. ಬೇರೆ ಯಾವ್ದಾದ್ರು ಛತ್ರಿನಾರು ತಗೋಬೋದಿತ್ತಲ್ಲ ರೀ. ಅಲ್ಲಿನೂ ಅಲ್ಲಿ ಮಳೆ ಇರುತ್ತೋ ಏನೋ ನಂಗೆ ಗೊತ್ತಿಲ್ಲ. ಬನ್ನಿ, ಇವತ್ತು ಸಿಗಂದೂರು ಸೇತುವೆ ವಿಡಿಯೋ ಬರುತ್ತೆ. ಇವತ್ತಿನ ಫುಲ್ ವಿಡಿಯೋ ಅದೇ ಮಾಡ್ತೀನಿ. ನಂಗೆ ಒಂದು ಕಂಟೆಂಟ್ ಸಿಕ್ಕಂಗಾಗುತ್ತೆ. ನಮ್ಮನೆಯವ್ರು ಅದೇ ಅಂತಿದ್ರು, thank you ಅಂದೆ ಅದಕ್ಕೇನೆ, ನಿಂಗೊಂದು ಇವತ್ತು ಕಂಟೆಂಟ್ ಸಿಗುತ್ತೆ ಅಂತ. ಬಟ್ಟೆ ಮಲ್ಲಪ್ಪದಲ್ಲಿ ಇದ್ದೀವಿ ಇವಾಗ. ನಾವು ಹೊಸನಗರದಲ್ಲಿ ಇದ್ವಿ ಅಲ್ಲ, ಆವಾಗ ಈ ರೋಡಲ್ಲೇ ಒಂದು 10 ವರ್ಷ ಓಡಾಡಿದ್ದೀವಿ. ನಮ್ಮ ಊರಿಗೆಲ್ಲ ಹೋಗ್ತಾ ಈ ರೋಡಲ್ಲಿ ಹೋಗ್ತಾ ಇದ್ವಿ. ಅವಾಗ ಏನೂ ಇರಲಿಲ್ಲ. ಇವಾಗ ಎಷ್ಟು ಬದಲಾವಣೆ ಆಗಿದೆ ಅಂದರೆ ಆಶ್ಚರ್ಯ ಆಗುತ್ತೆ. ಶ್ರೇಯು ಎಂತೆಂಥದ್ದೋ ತಗೊಂತ ಇದ್ದಾನೆ, ಸ್ವೀಟ್ ತಿಂತಾ ಇದ್ದಾನ.
ಚಂಪಾಕಲಿಗೆ ಕುಪ್ಪಕಲಿಗೆ ತಿಂತೈತ್ ನೋಡ್ದೆ.
ಒಂಥರ ಮಂಗ ಇದ್ದಂಗೆ ಇದ್ದಾನಪ್ಪ ನಮ್ಮ ಶ್ರೇಯು ಮಾತ್ರ. ನಮ್ಮ ಮನೆಯವರಲ್ಲಿ ಬೋಂಡ ಮಾಡ್ತಾ ಇದ್ದಾರೆ. ನಾನು ಹೋಗೋಣ ಅಂತ ಹೋದೆ, ಆಮೇಲೆ ಬೇಡ ಬೇಡ ನೀವು ಒಳಗೆ ಹೋಗು ಅಂತ ಹೇಳಿದ್ರು. ಇದ್ರದ್ದು ಆಲೂಗಡ್ಡೆ ಬೋಂಡ, ಆಮೇಲೆ ಮಿರ್ಚಿ ತಗೊಂತೀನಿ ಅಂದರು. ನನಗೆ ಕಡಲೆಬೇಳೆ ವಡ ತಿನ್ನಂಗಾಗಿತ್ತು. ಆದರೆ ಸಬ್ಬಸಿಗೆ ಸೊಪ್ಪು ಹಾಕಿದ್ದು ಇಷ್ಟ ಆಗಲ್ಲ,
ನಿಂಗೆ ನಿಂಗೆ ಸಬ್ಬಸ್ಕಿನ
ಹಂಗೆ ತಿನ್ನೋಣ ಅಂತ ಅನ್ಸಿತ್ತು. ಕೇಳಿದೆ, ಅದೇನೋ ಏನೋ ಇಲ್ಲ ಅಂತೆ. ಅಲ್ಲೊಂದು ಈಗ ಬಿಸಿ ಬಿಸಿದು ಮಾಡ್ತಾ ಇದ್ದಾರೆ. ಇವ್ರು ಇಲ್ಲೇ ಇಷ್ಟು ಲೇಟ್ ಮಾಡ್ಕೊತಾ ಇದ್ದಾರೆ. 60 ಕಿಲೋಮೀಟರ್ ಆಗುತ್ತಂತೆ. ಟೈಮ್ ಬಂದು 5 ಗಂಟೆ 10 ನಿಮಿಷ, 5:20 ಆಗ್ತಾ ಬಂತು. ಇವ್ರು ಇಷ್ಟೊತ್ತಾದ್ರೂ ಬಂದಿಲ್ಲ. ಅಯ್ಯೋ ಮಗ, ನನ್ನ ಮಗ ಹೋದಲ್ಲಿ ಬಂದಲ್ಲೆಲ್ಲ ಚಿಗ್ಳಿ ತಂದು ಕೊಡ್ತಾನೆ ನನಗೆ.
ನಿಂಗೆ ಫೇವ್ರೇಟ್, ನಿಂಗೆ ಕಾಯ್ಕೊಡು.
ಇದು ಹುಣಸೆ ಹಣ್ಣಿನ ಚಿಗ್ಳಿ ತಂದು ಕೊಡ್ತಾನೆ. ನಿನ್ನೆ ಅವತ್ತು ಊರಿಂದ ಬರ್ಬೇಕಿದ್ರು ಅಷ್ಟೇನೆ, ಇದೇ ಚಿಗ್ಳಿ ತಂದು ಕೊಟ್ಟಿದ್ದ ನನಗೆ. ಈಗಲೂ ಅಷ್ಟೇ ತಂದು ಕೊಟ್ಟಿದ್ದಾನೆ. ಇದು 5-5 ರೂಪಾಯಿ ಒಂದು. ಕೆಲವೊಂದು ಚೆನ್ನಾಗಿರುತ್ತೆ, ಕೆಲವೊಂದು ಅಷ್ಟು ಚೆನ್ನಾಗಿರಲ್ಲ. ಒಂಥರ ಮೆಣಸಿನ್ಕಾಳು ಏನೇನೋ ಹಾಕಿರ್ತಾರೆ.
ನಂಗೊಂದು ಕೊಡ.
ಕೆಲವೊಂದೆಲ್ಲ ತುಂಬ ಚೆನ್ನಾಗಿರುತ್ತೆ. ಆದ್ರೆ ಇದು ನೋಡಿದ ತಕ್ಷಣ ನನಗೆ ಬಾಯಲ್ಲೇ ನೀರು ಬರುತ್ತೆ. ಇನ್ನೂ ಬೇಕ್ರಿ ಹತ್ತಿ ಹತ್ತಿ ಇಳಿತಾ ಇದ್ದಾನಪ್ಪ. ಎಂತ ಅಲ್ಲೇನು ಸಾಲ ಮಾಡಿದಾನ ಎಂತದ ಬೇಕ್ರಿಲಿ ಏನಪ್ಪ?
ಸಾಕು ಮಮ್ಮಿ. ಡ್ಯಾಡಿನೂ ಇಲ್ಲ, ದುಡ್ಡು ಕೊಡ್ತಿದ್ದಾನೆ ಅವನು. ಡ್ಯಾಡಿ ಕೊಡ್ತಾರೆ, ಡ್ಯಾಡಿ ಕೊಡ್ತಾರೆ ಅಂತ ಬಂದೆ.
ಹಾ ಅಂತ ಸಾಲ ಮಾಡಿದಾನ ಏನೋ ಗೊತ್ತಿಲ್ಲ. ಎಂತದ ತಿಂತಾ ಇದ್ದಪ್ಪ, ಎಂತ ತಿಂತಾ ಇದ್ದೆ ನಾನು?
ಸ್ವಲ್ಪ ಕೈಯ.
ಪಪ್ಸ್ ಇರ್ಬೇಕು, ಇದು ಬೇಕು ಅಂದ ಅವನು.
ಮಮ್ಮಿ ಮಸ್ತಿದೆ.
ಎಂತದ ಚೆನ್ನಾಯ್ತಾ?
ಏನೂ ಇಲ್ಲ, ಸಿಂಪಲ್.
ಸಿಂಪಲ್ಲ. ಕೆಲವೊಂದಲ್ಲಿ ಮೆಣಸಿನ್ಕಾಳು ಅದೆಲ್ಲ ಹಾಕಿರ್ತಾರೆ, ನಂಗೆ ಅದಷ್ಟು ಇಷ್ಟ ಆಗಲ್ಲ. ಹುಳಿ ಹುಳಿ ಸಿಹಿ ಸಿಹಿ ಹಿಂಗಿರ್ಬೇಕು. ನಮ್ಮಲ್ಲಿ ಇದನ್ನ ಬಸ್ರರಿಗೆ ಮಾಡಿ ಕೊಡ್ತಾರೆ, ಹುಣಸೆ ಹಣ್ಣಿನ ಚಿಗ್ಳಿ ಅಂತ ಹೇಳ್ತಾರೆ. ಜೀರಿಗೆ
ಏನೂ ಇಲ್ಲ ಇದಕ್ಕೆ,
ಅದೆಲ್ಲ ಹಾಕಿ ಚೆನ್ನಾಗಿರುತ್ತೆ.
ಮಸ್ತ್.
ಏನು ಬಸ್ರರೇ ತಿನ್ಬೇಕು ಅಂತಿಲ್ಲ, ಸುಳ್ಳೆ ಅದೆಲ್ಲ, ಬಸ್ರಿ ಬೈಕೆ ಅದೆಲ್ಲ. ಎಲ್ಲ ಟೈಮಲ್ಲೂ ಎಲ್ಲದನ್ನು ತಿನ್ಬೇಕು ಅನ್ಸುತ್ತೆ. ಮತ್ತೆ ಏನು ಗೊತ್ತಾ, ವಯಸ್ಸು ಚಿಕ್ಕದಿರುತ್ತಲ್ವ, ಅವಾಗ ಏನು ಕೊಟ್ಟರು ತಿನ್ನೋಣ ತಿನ್ನೋಣ ಅನ್ಸುತ್ತೆ. ಇವಾಗ ಏನು ಕೊಟ್ಟರು ಬೇಡ ಬೇಡ ಥರ ಅನ್ಸುತ್ತೆ. ಈ ಥರದ್ದೆಲ್ಲ ಬೇಕು ಅನ್ಸುತ್ತೆ.
ನಂಗೆ ಮುಂಚೆ ಹಂಗೆ ಅನ್ಸೋದು, ಇವಾಗ ನಂಗೆ ಏನು ತಿನ್ಬೇಕಂತ ಅನ್ಸೋದೇ ಇಲ್ಲ, ನೋಡಿದ್ರು ಇಂಟ್ರೆಸ್ಟು ಬರಲ್ಲ.
ಅದೊಂದು ವಯಸ್ಸದು ಹಾಗೆ. ಆ ವಯಸ್ಸಲ್ಲಿ ತಿನ್ನೋಣ ತಿನ್ನೋಣ ಅಂತ ಅನ್ಸುತ್ತೆ. ಅವಾಗೆಲ್ಲ ಚಿಕ್ಕ ಚಿಕ್ಕ ವಯಸ್ಸಿಗೆ ಮದುವೆ ಅಲ್ಲ, 17 18 16 ವರ್ಷಕ್ಕೆಲ್ಲ. 18 ವರ್ಷ ಎಲ್ಲಿ, 12 13 ವರ್ಷಕ್ಕೆ ಮದುವೆನಾ ಪಾಪ. ಅವಾಗ ತಿನ್ನೋ ವಯಸ್ಸು, ಬೈಕೆ ಬೈಕೆ ಅನ್ನೋರು ಪಾಪ.
ನಿಂಗೆ
ನಂಗೆ ನಮಗೆಲ್ಲ 22 ವರ್ಷ
किसी के पास 40 चेंज है?
ಮಗ. ನಾನು ಇವತ್ತು ಪರ್ಸೆ ತಂದಿಲ್ಲ, ಪರ್ಸೆ ತಂದಿಲ್ಲ.
ಫೋನ್ ಪೇ ಮಾಡ್ಲಾ?
ಡ್ಯಾಡಿ ಫೋನ್ ಪೇ ಮಾಡೋದ್ರೆ ಇದೆಯಾ ನೋಡಿ.
ನಂದದು ನಂದದು ನಿಮ್ಮ ಡ್ಯಾಡಿ ಹತ್ರ ಐತೆ ಹೋಗು.
ಇಲ್ಲ ಇಲ್ಲ.
ನಿನ್ನ ಹತ್ರ ಐತೆ ಹೋಗು, ನಿನ್ನ ಹತ್ರ ಐತೆ ಹೋಗು, ಅವನ ಹತ್ರನೇ ಐತೆ. ಓಹೋ, ಪಕ್ಕ ಅಪ್ಪ ಮಗ.
ಸಿಗ್ದಾಡಿ.
ಸಿಕ್ತಾ ದುಡ್ಡು? ನಾನಿವತ್ತು ಬ್ಯಾಗ್ ತಂದಿದ್ದೀನಿ, ಪರ್ಸ್ ತಂದಿಲ್ಲ.
ಅಯ್ಯೋ, ಇವನ ಹತ್ರ ದುಡ್ಡಿದ್ರು ನಿನ್ನ ಹತ್ರ ಕೇಳ್ಕೊ ಬಂದ್ಯಾನಲ್ಲ.
ಬ್ಯಾಗ್ ತಂದಿದ್ದೀನಿ, ಪರ್ಸ್ ತಂದಿಲ್ಲ. ನಮ್ಮ ಶ್ರೀ ಬಹಳ ಜೋರಿದ್ದಾನೆ. ಬಿಚ್ಕೊಂತೀನಿ, ತಿನ್ನೋ ತನಕ ಬಾಯಲ್ಲಿ ನೀರು ಬರ್ತಾ ಇದೆ.
ಕೊಡು, ಬಿಚ್ಕೊಡ್ತೀನಿ.
ಬೋಂಡಾನ ತಿಂತಂದ್ರೆ ಅಲ್ಲಿ ತಿನ್ನೋಣಲ್ಲ. ನಾನೇನಂದೆ, ಅಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ ಅನ್ಸುತ್ತೆ, ಅದಕ್ಕೆ ಇಲ್ಲೇ ಎಲ್ಲ ತೊಗೊಂಡು ಹೋಗೋಣ ಅಂತ ಅಂದೆ. ಇವ್ರ ಅಪ್ಪ ಮಗ ಅರ್ಧ ಗಂಟೆ ತನಕ ಇಲ್ಲೇ ಇದ್ದಾರೆ. ಏನು ಅಲ್ಲಿ ಹೋಗತ್ತಿಗೆನೆ ಬೆಳಕಿದ್ದಾಗ ನಮಗೆ ಕಾಣದೇ ಇಲ್ಲ ಏನ.
ಫೋಟೋ ತೆಗಿಯೇ.
ಹಾಂ, ಇನ್ಸ್ಟಾಗ್ರಾಮಿಗೆ ಹಾಕಕ್ಕ ಕಾಲ್ ಮುರಿದು ಬಿಡ್ತೀನಿ ಇನ್ಸ್ಟಾಗ್ರಾಮಿಗೆ ಹಾಕಿದ್ರೆ.
ಅಯ್ಯೋ, ಅಲ್ಲಿ
ಯಾಕೆ
ಅವ್ರ
ತೆಗಿತೀನಿ ಮಗ.
ಏನು?
ಡ್ಯಾಡಿ ಅಂತೂ ಬೈಯು ಬೈಯು ಬೈತಾ ಇದಾರೆ.
ಅಯ್ಯೋ, ಅಲ್ಲಿ ತೆಗಿತೀನಾ?
ಹಾ,
ಅಲ್ಲಿ ತೆಗಿತೀನಾ?
ಇಲ್ಲಿ ಎಂತ ತೆಗಿತೀಯ ಮಗ?
ಡ್ಯಾಡಿ ಫ್ರೆಂಡ್ಸ್ ಒಬ್ರು ನೋಡಿಲ್ಲ, ತೋರಿಸ್ತೀನಿ ಬೇಕಾದ್ರೆ, ಒಬ್ರು ನೋಡಿಲ್ಲ.
ರೀ, ಇನ್ಸ್ಟಾಗ್ರಾಮಿಗೆ ಫೋಟೋ ಏನೇನೋ ಮಂಗ್ ಮಂಗ್ ನಂಗೆಲ್ಲ ಹಾಕ್ತಾ ಇದ್ದಾನೆ.
ಅಯ್ಯೋ, ನಂದು ಇನ್ಸ್ಟಾಗ್ರಾಮಲ್ಲಿ ಏನೇನೋ ಹಾಕ್ಬಿಟ್ಟೆ.
ನಿಂದಲ್ಲಿ ಏನು ಇಲ್ಲ, ತೋರಿಸ್ತೀನಿ ಬೇಕಾದ್ರೆ ನೋಡ್ರಿ ಬೇಕಾದ್ರೆ.
ಅವ್ರಿಗೆ ಅದೇ
ಒಬ್ರು ನೋಡಿಲ್ಲ, ಫ್ರೆಂಡ್ಸ್ ಒಬ್ರು ನೋಡಿಲ್ಲ.
ಡ್ಯಾಡಿ ಫ್ರೆಂಡ್ಸ್ ಒಬ್ರು ನೋಡಿಲ್ಲ ಅಂತೆ. ಏಯಪ್ಪ, ಇದೆಂತ ಹಿಂಗಾಗಿತ್ತಲೆ? ಎಂತೆಂತ ತಗೊಂಡ್ರಿ ರೀ?
ಏನೇನು ತಗೊಂಡ್ರು?
ಬೇಕಾ ಮಮ್ಮಿ?
ಚೆನ್ನಾಗಿದೆ.
ಬೇಡ ಬೇಡ.
ಬೇಕಾ?
ಹಾ, ಡ್ಯಾಡಿ ಫ್ರೆಂಡ್ಸ್ ಒಬ್ರು ನೋಡಿ ಎರಡು ಎಲ್ಲ ನಾಲ್ಕು ಜನ ಬಿಟ್ಟು ಯಾರು ನೋಡಿಲ್ಲ ಡ್ಯಾಡಿ ಫ್ರೆಂಡ್ಸ್. ಹಾ, ಪ್ರಕಾಶ್
ಬೋಂಡ ಕೊಡ್ರೋ ರೌಂಡು.
ಅಪ್ಪ ನಿಮಗೆಲ್ಲ ಬಾಯಲ್ಲಿ ನೀರು ಬರುತ್ತೆ.
ಪ್ರಕಾಶ್ ಅಂಕಲ್ ನೋಡೋರೆ.
ಅದೇ Shreyu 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 please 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 ಶ್ರೇಯು ತಿಂದಿಲ್ಲ.
oil ನೋಡ್ಬೇಕು ನೀವು ಅಲ್ಲಿ. ಆಯಿಲ್ ನೋಡ್ಬೇಕು ನೀವು ಅಲ್ಲಿ ಮಮ್ಮಿ.
ನಂಗಿಲ್ಲ ರೀ ಅದು ಬೋಂಡ.
ಮಮ್ಮಿ.
ಇದೆ, ಇದೆ. ಹಾ.
ಬೊಂಡ ಕಳ್ದ್ರೆ ಆಯಿಲ್ ನೋಡ್ಬೇಕು ನಿಮ್ಮಲ್ಲಿ.
ಹಾ. ಅದು ಘಮ ಘಮ ಅಂತಿದೆ ಅಲ್ಲ, ಎಲ್ಲಿದೆ ರೀ ಇದು? ಬ್ಯಾಕ್ ವಾಟರ್ ಅಲ್ಲ ಇದು. ಅದು ಒಂಥರ ಅಟೆಂಪ್ಟ್ ಆಗ್ತಾ ಇದೆ, ತಿನ್ನೋಣ ತಿನ್ನೋಣ ಅಂತ.
ಬ್ಯಾಕ್ ವಾಟರ್ ಕರೆಕ್ಟ್ ಆಗಿದೆ.
ನೋಡ.
ನೋಡೋ ಬ್ಯಾಕ್ ವಾಟರ್ ಇದು.
ಸೇತುವೆ ಎಷ್ಟು ನೀರಿದೆ ನೋಡ್ರಿ.
ಫುಲ್ ಇದೆ.
ಎಲ್ಲರೂ ಕುತ್ಕೊಂಡಿರಲ್ಲ.
ಮೀನು ಹಿಡಿತಾರೆ ಈಗ.
ಮೀನ್ ಬರುತ್ತಾ?
ಗೊತ್ತಿಲ್ಲ ಮಗ ನನಗೆ. ನಾನು ಹೇಳೋಣ ಅಂತ ಅನ್ಕೊಂಡೆ, ಏನಾನ ಹೇಳ್ತಿದ್ದಾರೆ. ಹಾಗೆ ರಾಗೆ ಹಾಕ್ತೀನಿ ವಿಡಿಯೋನ ಅಲ್ವಾ? ಬರೀ ಎಡಿಟಿಂಗ್ ಮಾಡಿ ಮಾಡಿ ನಂಗೂ ರೋಸ್ಗೆ ಬಂದಂಗಾಗಿದೆ. ಎಂತ ಹೇಳೋದು, ನನ್ನ ಹತ್ರ ಇರೋ ಬರ ಮಾತುಗಳು ಎಲ್ಲದು ಖಾಲಿ ಆಗ್ಬಿಟ್ಟಿದೆ. ಮಗ ಏನಾರ ಮಾತಾಡೋ ಬ್ಲಾಗಲ್ಲಿ.
ಅಯ್ಯೋ, ಮಾತಾಡ. ಮಾತಾಡ.
ಚೆನ್ನಾಗಿದೆ.
ಆರಾಮ?
ಶ್ರೇಯ ಅವ್ರ ಅಕ್ಕ ಫೋನ್ ಮಾಡಂಗಿಲ್ಲ. ಅಕ್ಕ ಆರಾಮ ಇದನ್ನೇ ಕೇಳೋದು, ಮತ್ತೇನು ಬೇರೆ ಕೇಳಲ್ಲ. ಶ್ರೇಯ ಒಂದು ವ್ಲಾಗ್ ಮಾಡಕ್ ಶುರು ಮಾಡೋ. ಚೆನ್ನಾಗಿದೆ ಅಲ್ಲ ರೀ?
ಚೆನ್ನಾಗಿದೆ.
ನಂಗಿದು ಇಷ್ಟ ಆಗಲ್ಲ, ನಿಜ ಹೇಳ್ತೀನಿ. ಚೆನ್ನಾಗಿದೆ, ಆದ್ರೆ ಮಂಡಕ್ಕಿ ಇರ್ಬೇಕಿತ್ತಲ್ಲ ರೀ. ಚಿನ್ನಿ ಅದೇ ಅಂದು ಟೀ ಮಾಡ್ಕೊಬರ್ಬೇಕಿತ್ತು ಅಂತ ಅಲ್ಲ ರೀ? ಕಾಫಿ ಮಾಡ್ಕೊ ಬಂದಿದ್ರೆ.
ನಾಳೆ ದೋಸೆ ಅಲ್ಲ, ಅಲ್ಲ ಒಳಗಡೆ ಆಲೂ ಪಲ್ಯ ಪಲ್ಯ.
ನಾಳೆ ದೋಸೆ. ನಾಳೆ ಎಲ್ಲರಿಗೂ ಸ್ಪೆಷಲ್ ದೋಸೆ ಮಾಡ್ಕೊಡೋಣ ಅಂತ ಇದ್ದೀನಿ. ಮತ್ತು ನಮ್ಮಮ್ಮ ಮಾಡ್ಕೊಟ್ಟಿದ್ರಲ್ಲ ನನಗೆ, ಏನು ಚೆನ್ನಾಗಿ ಗೊತ್ತಾ? ಏನೇ ಅಂದ್ರೂ ಯಾರು ಮಾಡ್ಕೊಟ್ರೆ ತಿನ್ನಕ್ಕೆ ಚೆನ್ನಾಗಿ ಅನ್ಸುತ್ತೆ. ನಾವೇ ಮಾಡ್ಕೊಂಡು ನಾವೇ ತಿನ್ನಕ್ಕೆ ಚಿಟ್ಟೆ ಇಷ್ಟ ಆಗಲ್ಲ.
ಏನು ರಾತ್ರಿ ಊಟ ಮಾಡಿದ್ರೆ ಇಲ್ಲ ಸರ್.
ನೀವು ಹೆಂಗಿದ್ರು ಊಟ ಮಾಡಲ್ಲ, ನಾವು ಊಟ ಮಾಡ್ತೀವಿ.
ಏನೇನು ಸಾಧ್ಯ?
ಹೌದಾ? ಹಂಗಂತ ತಿಂತಾರಮ್ಮ. ಒಳ್ಳೆ ಕತೆ ಆಯ್ತಲ್ಲ ನಿಮ್ದು.
ತಿನ್ನಲ್ಲಪ್ಪ.
ರಾತ್ರಿಗೂ ಎಲ್ಲದೂ ಇದೆ.
ನಾನು ಏನೂ ತಿನ್ನಲ್ಲ.
ನೀವೇನು ತಲೆ ಬಿಸಿ ಮಾಡ್ಕೋಬೇಡ್ರಿ. ನೀವು ರಾತ್ರಿ ಊಟ ಇಲ್ಲ ಅಂತ ಇದನ್ನೆಲ್ಲ ಹಾಳು ಮುಳು ತಿನ್ನಕ್ಕೆ ಹೋಗ್ಬೇಡಿ ರೀ. ರೋಡ್ ನಮಗೆ ಗೊತ್ತಿಲ್ಲ, ನಿಧಾನ ಹೋಗೋಣ ರೀ. ತುಂಬಾ ವರ್ಷ ಆಗೋಯ್ತು. ಎಷ್ಟು ವರ್ಷ ಆಯ್ತು ರೀ?
13 ವರ್ಷ.
13 ಇಯರ್ಸ್ ಆಯ್ತು. 14 ವರ್ಷ ಆಯ್ತು.
14 ಇಯರ್ಸ್.
ತುಂಬಾ ವರ್ಷ. ಮುಂಚೆ ಆದ್ರೆ ಕಣ್ಣು ಮುಚ್ಕೊಂಡು ಓಡಿಸ್ತಾ ಇದ್ರ ಮನೆಯವರಲ್ಲ ರೀ? ಎಲ್ಲದೂ ಗೊತ್ತಿತ್ತು. ಇವಾಗ ಎಲ್ಲ ಬದಲಾವಣೆ ಆಗೋಗಿದೆ ಎಲ್ಲ.
ಎಲ್ಲಿ ಗುಂಡಿ ಇದೆ ಎಲ್ಲ ಗೊತ್ತಾಗುತ್ತೆ.
ಆಮೇಲೆ ರೋಡ್ ಚೆನ್ನಾಗಿದೆ ರೀ ಇವಾಗ. ಅವಾಗ ಅಷ್ಟು ರೋಡು ಇರಲಿಲ್ಲ.
ಚೆನ್ನಾಗಿದೆ.
ನಾನು ಚಿನ್ನಿ ಪ್ರೆಗ್ನೆಂಟ್ ಇರ್ತಾ ಬಸ್ಸಿಗೆ ಓಡಾಡ್ತಿದ್ವಿ. ಗುಂಡಿ ರೀ, ನನ್ನ ಸೀಮಂತದಲ್ಲಿ ಆಗಿದ್ದು ರೋಡ್ ಇದು. ಚಿನ್ನಿ ಸೀಮಂತ ಮುಗಿಸ್ಕೊಂಡು ನಾನು ಊರಿಗೆ ಹೋಗ್ಬೇಕಿದ್ರೆ ಈ ರೋಡ್ ಆಗಿತ್ತು.
ನಾವಿವತ್ತು ಸಿಗಂದೂರು ಸೇತುವೆ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನಾನು ವ್ಲಾಗಲ್ಲಿ ಹೇಳಿದ್ದೀನೋ ಇಲ್ಲ, ಎಡಿಟಿಂಗ್ ಮಾಡಬೇಕಿದ್ರೆ ನಂಗೆ ಅಷ್ಟು ಗೊತ್ತಾಗಲೇ ಇಲ್ಲ. ಸಾಗರದ ಮೇಲೆ ಹೋಗ್ಬೋದು, ಹೊಸನಗರದ ಮೇಲೆ ಹೋಗ್ಬೋದು. ನಾವು ಇದು ಬಟ್ಟೆ ಮಲ್ಲಪ್ಪ ಮೇಲೆ ಹೋಗ್ತಾ ಇದ್ವಿ. ನಮಗೆ ಇದು ಹತ್ತಿರ ಆಗುತ್ತೆ. ನಮ್ಮೂರಿಂದ ನಾವು ಒಂದು ಒಳದಾರಿಲಿ ಬಂದರೆ ನಮಗೆ ನಾವು ಸೀದಾ ಬಂದು ಬಟ್ಟೆ ಮಲ್ಲಪ್ಪಗೆ ಸೇರ್ತೀವಿ. ಅಲ್ಲಿಂದ ನಾನು ಈಗ ತೋರಿಸ್ದೆ ಅಲ್ವಾ, ಅದು ತುಂಬ ಫೇಮಸ್. ಅದು ನೀನಾಸಮ್ ಅಂತ ಗೊತ್ತಿರುತ್ತೆ. ನಾಟಕಗಳೆಲ್ಲ ನಡೀತಿರುತ್ತೆ. ತುಂಬ ಜನ ಅಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಅಂತ ಕಲಿಯೋದಕ್ಕೆ ಎಲ್ಲ ಬರ್ತಾರೆ. ನಾವು
ಮುಂಚೆ ಇಲ್ಲಿ ಹೋಗ್ತಿದ್ರು.
ಮುಂಚೆ ಇಲ್ಲಿಂದ ಕೆಳಗೆ ಹೋಗ್ತಾ ಇದ್ವಿ.
ಕೆಳಗೆ ಹೋಗ್ತಾ ಇದ್ವಿ. ಈಗ ನೋಡ ಮಗನೇ.
ಮಗ ಬ್ರಿಡ್ಜ್ ನೋಡು. ಓಕೆ, ಓಪನ್ ಮಾಡ್ಕೊ, ತೊಂದರೆ ಇಲ್ಲ. ವಾವ್, ಎಂಟರ್ ಬ್ರಿಡ್ಜ್ ಎಂಟರ್ ಆಯ್ತು.
ನಾವು ಗೋವಾದಲ್ಲೇ ನೋಡಿದ್ವಿ ಗೊತ್ತಾ, ನಮಗೆ ಸ್ವಲ್ಪ ಇದೇ ಥರ ಅನಿಸ್ತಾ ಇತ್ತಲ್ಲ ರೀ. ವಾಪಸ್ ಹೋಗಿ ಬರೋಣ,
ಹಾಂ,
ಆಮೇಲೆ ಮಾಡೋಣ.
ಮಾಡು, ವಿಡಿಯೋ ಮಾಡು.
ವಿಡಿಯೋ ಮಾಡ್ತೀನಿ ರೀ.
ನಿಲ್ಸೋದು, ವಾಪಸ್ ಬರೋಣ.
ಹಾಂ, ಹಾಂ
ಒಂದ್ಸತಿ ಕ್ರಾಸ್ ಮಾಡಿ
ಹ್ಞೂ
ಮಳೆ ಬರ್ತಿದೆ.
ಬಂದು ನಿಲ್ಸ್ಬೋದಲ್ಲ.
ಹಾಂ,
ನಿಲ್ಸ ನಿಲ್ಸ, ಹುಷಾರಾಗಿ ತೆಗೀರಪ್ಪ.
ಇಳಿವಾಗ.
ಇದು ನೋಡಿ ಲಾಂಚು ಅಲ್ಲಿದೆ.
ಅಡಿ
ಫೋಟೋ ಇಲ್ಲ ತೆಗಿತೀನಿ ಕೊಡು.
ಅಲ್ಲಿ
ಏ ಬೇಡ ಬೇಡ, ಒಬ್ರು ಇದ್ದಾರೆ ನೋಡಿ ಇಲ್ಲಿಂದ ಅಲ್ಲಿ ತನಕ.
ಶ್ರೇಯು ಇಲ್ಲಿ ಇಳಿಬೇಕು ಅಂತ ನೋಡಿ.
ನಾಳೆ ಸ್ಪೆಷಲ್ ಹಾಕ್ತೀನಿ.
ಬ್ಯೂಟಿಫುಲ್.
ಎಲ್ಲಿ ಹೋದ್ರು ಅಷ್ಟೇ ಪಾಪು ಕಾಣೋದು. ಮಳೆ ರೀ, ಹೋಗಿ ವಾಪಸ್ ಬರೋಣ.
ಬರ್ರಿ, ಕಾರತ್ತನ್ ಬರ್ರಿ.
ಮಳೆ
ಬ್ಯೂಟಿಫುಲ್ ಅಲ್ಲ?
ನೋಡಿ.
ಬಿದ್ದು ನಿನ್ನಿದೆ.
ನಮ್ಮ ಶ್ರೇಯು ನನಗೆ ಏನು ರಗಳೆ ಮಾಡ್ತಾನೆ ಅಂದರೆ ನೋಡಿ, ಲೈಟ್ ಹಾಕ್ತಾ ಇದ್ದಾಗ ಇದು ಲೈಟ್ ಹಾಕಿದ್ಮೇಲೂ ಕೂಡ ತೋರಿಸ್ತೀನಿ. ಮಳೆ ಬರ್ತಾ ಇದೆ, ಆದರೆ ಫೋಟೋ ತಕ್ಕೊಳಕ್ ಆಗುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಮಗ ಲೈಟ್ ಹಾಕ್ಬಾರ್ದು ಮಗನೇ
ಹಾಕ್ಬೇಡ, ಹಾಕು.
ಅದು ಗ್ಲಾಸ್ ಹಾಕೊಂಡು.
ರೀ. ಇದು ಗೋವಾದಲ್ಲಿ ನೋಡಿದ್ವಲ್ಲ, ಇದೇ ಅಲ್ವಾ ರೀ
ಸೇಮ್ ಸೇಮ್ ಸೇಮ್
ಏ ಮಳೆ ಇಲ್ಲ,
ಸೇಮ್?
ಸೇಮ್.
ಏನ್ ಬ್ರಿಡ್ಜ್ ಇದು? Hanging bridge.
ಹಾಂ,
ಸೇಫ್ ಇದು.
ಇಲ್ಲಿ ತನಕ ಬಂದಿದ್ದೇನೆ
ನೀವಾ ಬಂದಿದ್ರಾ?
ಇದೆಂತ ವೇಸ್ಟ್ ಹ್ಯಾಂಗಿಂಗು.
ಅಮ್ಮ ನನ್ನ ಗಂಡ ನೋಡಿ ನನ್ ಬಿಟ್ಟು
ನಾನು, ಪ್ರಕಾಶ್ ಇಬ್ಬರೇ, ಯಾರು ಬರಲ್ಲ ಅಂತ ನೋಡಿ ಹೇಗೆ.
ರಾಂಗ್ ಟೈಮಿಗೆ ಬಂದ್ವಾ ಅಂತ ನಾವು.
ಇಲ್ಲ ಇಲ್ಲ, ಹೀಗೆ ನೋಡ್ಬೇಕೆಲ್ಲದನ್ನು.
ಹಾಂ, ನಿಲ್ಲುತ್ತಲ್ಲ ಮಳೆ?
ಹ್ಞೂ, ಇಲ್ಲ. 5 ವರ್ಷ ಆಗಿತ್ತು.
ಏನೂ ಕಾಣ್ತಾನೆ ಇಲ್ಲ ನೋಡಿ, ಫಾಗ್ ಥರ ಆಗೋಗಿದೆ. ಟೈಮ್ ಎಷ್ಟು ಗೊತ್ತಾ?
ಮಳೆ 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 ಇದೆ ಈಗ.
ಇನ್ನೂ 6:15 ಆಗಿದೆ ಅಷ್ಟೇನೆ.
ಮಳೆ ಹಿಂಗ್ ಬರ್ತೀನಿ, ಹಿಂಗ್ ಬರ್ತೀನಿ, ಹಿಂಗ್ ಬರ್ತೀನಿ. ನನ್ನ ಆರಾಮ್
ಮಳೆ ನಿಂತಿದ್ರೆ ಆಗೋದು, ನಮಗೂ ಒಂಚೂರು ಫೋಟೋ ಗಿಟ ತಕ್ಕೊಳಕ್ಕಾಗದಲ್ಲ, ಸಿಗಲ್ವಾ ಅಂತ
ಹ್ಞೂ ನೋಡಿ.
ಕಷ್ಟ ಸಾಧ್ಯ. ಮುಗೀತಾ ಅಂತ.
ಕಾಣೋದಿಲ್ಲ ಮುಂದಲ್ಲ.
ನೋಡಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ. ಯಾರು ಏನೋ ಗಲೀಜು ಮಾಡಬೇಡಿ ದಯವಿಟ್ಟು.
2.5 ಕಿಲೋಮೀಟರ್ ಬ್ರಿಡ್ಜ್ ಮ್ಯಾಮ್ ಇದು.
ಆ ಡಸ್ಟ್ಬಿನ್ ಅಷ್ಟಿಟ್ರು ನೋಡಿ ಎಷ್ಟು ಕಸ ಹಾಕಿದಾರಲ್ಲ ರೀ, ನೋಡಿ ಹೆಂಗಿದೆ ಅಂತ.
ಹ್ಞೂ,
ವಾವ್, ಮಸ್ತಿದೆ. ನಾವು ಗೋವಾದಲ್ಲಿ ಯಾವುದು ರೀ, ಯಾವ ರಿವರ್ ಅದು? ಮಾಂಡವಿ, ಮಾಂಡವಿ ರಿವರ್.
ಮಾಂಡವಿ ರಿವರ್ ಮೇಲೆಗೆ.
ಹ್ಞೂ, ಲೈಟ್ ಹಾಕಿದ್ಮೇಲೆ ಚೆನ್ನಾಗಿ ಕಾಣುತ್ತಲ್ಲ, ಲೈಟ್ ಹಾಕಿದ್ಮೇಲೆ.
ರೇಟ್ ಎಷ್ಟು ಆಲ್ರೆಡಿ?
ಗೊತ್ತಿಲ್ಲ.
ಎಷ್ಟು ಕಿಲೋಮೀಟರ್ ಇಲ್ಲಿಂದ ಸಿಗಂದೂರಿಗೆ?
ಸಿಗಂದೂರಿಗೆ ಇಲ್ಲಿಂದ ಏನು 8 ಕಿಲೋಮೀಟರ್.
ಅಷ್ಟೇನಾ? ಹೇಳ್ತಾನೆ ದೇವಸ್ಥಾನಕ್ಕೆ ಹೋಗ್ತೀವಾ ಅಂತ, ಇಲ್ಲ ಅಂತ ಹೇಳಿದ್ವಿ.
ನೀವೆಲ್ಲ ಕೂತ್ಕೊಳ್ಳಿ ಕಾರಲ್ಲಿ, ಸ್ವಲ್ಪ ಕೇಕ್ ಓಪನ್ ಮಾಡಿ.
ಹಂಗಾಗಿ ಓ ಹಂಗಾರೆ ನಾವು ಬೋಂಡ ತಿನ್ನಕ್ ಬಂದಿರೋದಾ ಅಂತ ಹೇಳಿ ಇಲ್ಲಿ ಟೀ ಮಾರ್ತಾ
ನಾ ಒಳ ಬರುತ್ತೆ.
ಸಾಕು.
ಇದ್ದಾರೆ. ಎಷ್ಟು ಕಿಲೋಮೀಟರ್ ಕೇಳ್ರಿ ಇಲ್ಲಿಂದ ಎಷ್ಟಂತ?
ನಾ ಯಾಕಿಲ್ಲಿ?
ಶೇಂಗಾ ಏನಾರು ಇದ್ರೆ ತಗೊಳ್ರಿ. ನಮ್ದು ಬೋಂಡ ಹಂಗೆ ಇದೆ, ಮೆಣಸಿನ್ಕಾಯಿ ಬೋಂಡ ಹಂಗೆ ಇದೆ ರೀ. ನಂಗೆ ಬಿಸಿ ಬಿಸಿ ಏನಾರು ಕುಡಿಯೋಣ ಅನಿಸ್ತು. ಮಳೆ ಏನೂ
ಮಂಡಕ್ಕಿ.
ಹಾ ಏನೋ ಹೇಳೋಣ ಅನ್ಕೊಂಡೆ ನೋಡಿ, ಮರ್ತೋಯ್ತು.
ಹ್ಞೂ, ಪಾಚನ್ಗೆ ಕೊಡ ನಿಮಿಷ.
ಫೋಟೋ ಗೀಟೋ ಏನು ತೆಗಿಯೋಕ್ಕಾಗ್ತಾ ಇಲ್ಲ, ಆ ಥರ ಮಳೆ ಬರ್ತಾ ಇದೆ. ಎಲ್ಲರೂ ರೈನ್ ಕೋಟ್ ಹಾಕೊಂಡು ನಿಂತ್ಕೊಂಡಿದ್ದಾರೆ. ಮಳೆ ಕಮ್ಮಿ ಆಗಿದ್ರೆ ಆಗ್ತಾ ಇತ್ತು, ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ. ನಾವು ತುಂಬ ಬೆಳಕಿದ್ದಾಗ ಬರಬೇಕು ಅಂತೆಲ್ಲ ತುಂಬ ಫಾಸ್ಟಾಗೇನೆ ಬಂದ್ವಿ.
ಹೌದು.
ಇನ್ನೊಂಚೂರು ಒಂದು ಗಂಟೆ ಮುಂಚೆ ಹೊರಟಿದ್ರೆ ಸರಿಯಾಗಿರೋದಲ್ಲ. ನಾವು ಮನೇಲೂ ಎಲ್ಲ ಕೆಲಸ ಮುಗಿಸಿ ಎಲ್ಲ ಮಾಡಿ ಬರೋಷ್ಟೊತ್ತಿಗೆ ಲೇಟೇ ಆಗೋಯ್ತು. ಅಲ್ಲೇನೂ ಇರಲಿಲ್ಲ ಅಂಗಡಿ ಗಿಂಗಡಿ ಎಲ್ಲ ಚಿನ್ನಿ, ಇಲ್ಲಿ ಮಾತ್ರ ಇದೆ ನೋಡು.
ಹಾಂ ಹಾಂ,
ಅಥವಾ ಕೆಳಗಿದೆಯೋ ಏನೋ ನಾವು ನೋಡ್ಲಿಲ್ಲ. ನಮ್ದೇ ಎರಡು ಬೋಂಡ ಇದೆ. ಯಾಕೆ ಒಂಥರ ಅನಿಸ್ತಾ ಇದೆ.
ನನಗೆ
ಲೈಟು ಹೊರಗಡೆಯಿಂದ ಹಿಂಗೆ ಬರೋದಕ್ಕೆ ಮುಖ ಒಂಥರ ಅಂತ ಅನ್ಸುತ್ತೆ. ಅಂದ್ರೆ ನಾವು ರಾಂಗ್ ಟೈಮಲ್ಲಿ ಬಂದ್ವಿ ಅನ್ನಿಸ್ತು ನನಗಲ್ಲ.
ರಾಂಗ್ ಟೈಮಲ್ಲಿ ಇಲ್ಲ, ಮತ್ತು ಈ ಟೈಮಲ್ಲಿ ಮಳೆನೇ ಇಲ್ಲ.
ಇನ್ನೊಂಚೂರು ಈ ಟೈಮಲ್ಲಿ ಮಳೆ ಕಮ್ಮಿ ಇರುತ್ತೆ ಕಣೆ, ಈಗ ಮಳೆ ಬರ್ತಾ ಇದೆ ಅಷ್ಟೇನೆ. ಅಂಗಡಿ ನೋಡಿ ತೋರಿಸ್ತೀನಿ, ಸಣ್ಣ ಅಂಗಡಿ, ಗೂಡಂಗಡಿ.
ಓಕೆ, ಈ ಡ್ರೆಸ್ಸಲ್ಲಿ ನಾನು ಬೇರೆ ಹಾಕ್ಸ್ಕೊತೀನಿ.
ಈ ಡ್ರೆಸ್ಸಲ್ಲಿ ಬೇರೆ ಹಾಕ್ಸ್ಕೊಂತೀನಿ ಅಂದ್ರೆ
ಅಂದರೆ ಈ ಡ್ರೆಸ್ಸಲ್ಲಿ ಬೇರೆ ಫೋಟೋ ತೆಗ್ಸ್ಕೊತೀನಿ, ಅವಾಗ ಇದು ಹಳೇದಾಗ್ಬಿಡ್ತದಲ್ಲೇ, ಆಮೇಲೆಲ್ಲ ನೋಡಿದ್ದೆ ಅದನ್ನ ಅಂತಾರಲ್ಲ.
ಕಾಫಿನಾ?
ಹಾಂ, ಇಲ್ಲ.
ಟೀ ಅಲ್ವಾ? ಅಯ್ಯೋ, ನಂಗೆ ಟೀ ಬೇಕಿತ್ತು.
ಕಾಫಿ ಕುಡಿಬೇಕು ಇವಾಗ.
ಆಹಾ, ನೋಡಿ ಹೊರಗಡೆ ಮಳೆ ಬರ್ತಾ ಇದೆ, ಇಲ್ಲಿ ಬಿಸಿ ಬಿಸಿ ಕಾಫಿ ಇದೆ, ಹಾಗೆ ಇಲ್ಲಿ ಮೆಣಸಿನ್ಕಾಯಿ ಬೋಂಡ ಇದೆ.
ಇಲ್ಲಿ ಬೋಂಡ ಇದೆ.
ಮಾಡ್ತಾ ಇದ್ದಾರೆ ಟೀ. ನಮ್ಮನೆಯವ್ರು ಕಾಫಿ ಮಾಡ್ಸ್ಕೊ ಬಂದಿದ್ದಾರೆ. ಅಯ್ಯೋ ದೇವ್ರೆ, ಕಾಫಿ ನೀರಿರುತ್ತೆ. ಟೀ ಆದ್ರೆ ಚೂರು ಇದಿರುತ್ತೆ. ನೀನೊಂದು ತಿನ್ನು.
ಹಾಂ,
ಆಗ್ಲೇ ಚೆನ್ನಾಗಿತ್ತು, ಬಿಸಿ ಬಿಸಿ ಇತ್ತಲ್ಲ.
ನಿಮಗೂ ಬಿಸಿದೆ.
ಅಷ್ಟು ಬಿಸಿ ಇಲ್ಲ, ಆದ್ರೆ ಬಿಸಿ ಇದೆ.
ಹ್ಞೂ,
ತುಂಬ ಜನ ಬಂದು ನಿಂತು ನಿಂತು ಕುಡಿತಾ ಇದ್ದಾರೆ. ಇದು ಮಳೆ ನಿಲ್ಲ ಥರ ಕಾಣ್ತಾ ಇಲ್ಲ ಯಾಕೋ. ನಮಗೆ ಅಟ್ಲೀಸ್ಟ್ ಒಂದು ತಮ್ಮನೇಲಿ ಒಂದು ಫೋಟೋ ಆಗಕ್ಕಾರು ಚೂರು ಮಳೆ ಕಮ್ಮಿ ಆಗಿದ್ರೆ ಚೆನ್ನಾಗಿರೋದು.
ವೆದರ್ ಮಸ್ತ್ ಇದೆಯಲ್ಲ.
ತುಂಬ ಸ್ವೀಟ್ ಇದೆ ಕಾಫಿ. ಬೇಕಾ?
ಹ್ಞೂ ಹ್ಞೂ, ಕುಡಿಯಲ್ಲ.
ಚೆನ್ನಾಗಿಲ್ಲ.
ಟಿಶ್ಯೂ ಕೊಡ.
ಟಿಶ್ಯೂ ಹಚ್ಚಿ ಇದ್ರಲ್ಲೇ ಹಾಕಿದ್ದೆ ನೋಡು, ಕವರಲ್ಲೇನೆ.
ಅಲ್ವಾ?
ಓಹೋ ಹೋ ಹೋ, ಮಂಡಕ್ಕಿ ಇಸ್ಕ ಇಸ್ಕ ಬಿಡ್ರಿ. ನಾನು ಬರೀ ಮಂಡಕ್ಕಿ ಅನ್ಕೊಂಡಿದ್ದೆ ಅಲ್ಲ.
ಹ್ಞೂ
ಲೈಟ್ ಬೇಕಾ?
ಹ್ಞೂ,
ನಂಗೊಂಚೂರು ಕೊಡು ಮಂಡಕ್ಕಿ. ಮಂಡಕ್ಕಿ ಮಿರ್ಚಿ ಮಸ್ತ್ ಕಾಂಬಿನೇಷನ್ ಇದೆ.
ಏನು?
ನೋಡ್ದಂಗೆ ಆಯ್ತು ನೋಡು. ಹೋಗ್ಬೇಕಾಗ್ತದ. ಸೌತೆಕಾಯಿ ಹಾಕ್ಬಿಟ್ಟಿದ್ದಾರೆ. ಸೌತೆಕಾಯಿ ಚೆನ್ನಾಗಲ್ಲ.
Sweet flavour.
ಮತ್ತೆ
ಚೆನ್ನಾಗಿದೆ.
ಚೆನ್ನಾಗಿದೆ ಒಂಥರ.
ಒಂಥರ ಇದೆ.
ಅಲ್ಲ?
ಎದುರು ತಿಂದೇ ಇಲ್ಲ.
ನಾನು ತಿಂದಿಲ್ಲ.
ನಂಗೆ ಹೆಂಗೆ ಅನ್ಸಿದೆ, ಚಿತ್ರಾನ್ನ ಏನೋ ತಿನ್ನಂಗೆ ಅನಿಸ್ತದೆ.
ಸೌತೆಕಾಯಿ ಜೊತೆ ಚಿತ್ರಾನ್ನ ತಿಂತೀವಲ್ಲ ಹಂಗಿದೆ. ಈ ಥರ ತಿನ್ನಕ್ಕಿದ್ರೆ ಕಾಫಿ ಹೆಚ್ಚು ಸಾಕಾಗಲ್ಲ ಅವಾಗ. ಚಿನ್ನಿದ್ ಮಳೆ ನಿಲ್ಲಲ್ಲ ಕಣೆ.
ತಿನ್ನತ್ತೆ.
ಅಟ್ಲೀಸ್ಟ್ ಒಂದು ತಮ್ನೇಲಿಗೆ ಒಂದು ಫೋಟೋ ಸಿಕ್ಕರಾರು ಹಾಕ್ಬೋದು. ನಾ ಮಾಡೋ ತಮ್ನೇಲ್ಗೂ ನಾನು ಓಡೋ ವೀಡಿಯೋಕ್ಕೂ ನನಗೂ ಅದಕ್ಕೂ ಜೋಡಿ ಆಗಿದೆ.
ನಾನು ಇಷ್ಟ ಇದೆ ಚೆನ್ನಾಗಿರೋದ.
ಚಿನ್ನಿ ಶೈ ಇದ್ರೆ ವಿಡಿಯೋ ಓಡುತ್ತಂತೆ ನೋಡಿ. ಇಲ್ಲಿ ಮಿರ್ಚಿ ಬಿಡ್ತಾ ಇದ್ದಾರೆ. ಆದರೆ ಮಿರ್ಚಿ ಇದು ಚೆನ್ನಾಗಿರೋದಲ್ಲ, ಇದು ಮೆಣಸಿನ್ಕಾಯಿ ಹಸಿರು ಕಲರ್ದು ಅದೇ, ಅದು ಚೆನ್ನಾಗಿರಲ್ಲ ಅಲ್ಲೇ. ಇದು ಚಂದ ಖಾರ ಖಾರ.
ನಾನು ನಮ್ಮ ಮೈಸೂರು ಕಡೆ ಬೋಲನೆ ಪಾಪ.
ಹ್ಞೂ ಹ್ಞೂ ಮಳೆ ಕಮ್ಮಿ ಆಯ್ತು. ಯಜಮಾನ್ರೇ ಬರ್ರಿ, ಒಂದು ಫೋಟೋ ತಕ್ಕೊಳ್ಳೋಣ.
ಸರಿ.
ಸರಿ ಆಯ್ತು. ಅಪ್ಪ ಮಗ ಅರ್ಧ ಅಂಗಡಿ ಮುಗಿಸಿ ಬರ್ತಾರೆ. ಅವರಿಬ್ರು ಜೊತೆ ಸೇರ್ಬಿಟ್ರೆ ಮುಗೀತು.
ಅವರಿಬ್ರು ಯಪ್ಪ ತಿಂತಾರೆ.
ಹಾಳು ಮೂಳು ಎಲ್ಲ ತಿಂದು. ನಂಗೆ ಇನ್ನೊಂದು ಊಟ ಕಾಫಿ ಬೇಕು ಅನ್ನಿಸ್ತಾ ಇತ್ತು. ಇದು ತಿಂಡಿ ಇದ್ರ ಏನಾರು ತಿನ್ನೋದ್ರ ಜೊತೆ ತಿಂದರೆ ತಿಂದಿದ್ದೀವಿ ಕುಡ್ದಿದ್ದೀವಿ ಅನ್ನೋ ಫೀಲ್ ಆಗಲ್ಲ.
ರಾತ್ರಿ ಊಟ ಕ್ಯಾನ್ಸಲ್.
ತಂಗಿ, ರಾತ್ರಿ ಊಟ ಏನೋ ಲೇಟ್ ಆಯ್ತು. ಚಲೋ ಬಡಿ ಅಡಿ ಬೈತಾರೆ. ನಾನು ಇನ್ನೊಂದು ಕಾಫಿ ಬೇಕು ಅಂತ ಹೇಳಿದೆ. ಅದು ಮಂಡಕ್ಕಿ ಆದ್ರೂ ಇದ್ರ ಜೊತೆ ತಿಂದರೆ ತಿಂದಿದ್ದೀವಿ ಅನ್ನೋ ಫೀಲ್ ಆಗಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ಮಾಡ್ಕೊಡಕ್ಕೆ ಹೇಳಿ, ಆಮೇಲೆ ನನಗೆ ಸ್ಟ್ರಾಂಗ್ ಮಾಡ್ಕೊಡಕ್ಕೆ ಹೇಳಿ ಅಂದಿದ್ದೀನಿ. ತುಂಬ ಜನ ಬಂದಿದ್ದಾರೆ.
ಚಿಕ್ಕ ವಯಸ್ಸಲ್ಲಿ ಹೊರಗೆ ಕರ್ಕೊಂಡು ಹೋಗ್ತೀರಾ ಅಂದರೆ ಖುಷಿಯಾಗಿ ದಿನ ಕೊಡಿಸ್ತಾರೆ ಅಂತ.
ಹಾಂ ಹಾಂ ಹ್ಞೂ ಬೇಕಾ ನಿಂಗೆ? ನನ್ನ ಮಗಗೆ ಸಾಕಾಗಿಲ್ಲ ಅನ್ಸುತ್ತೆ ಮಂಡಕ್ಕಿ, ಇನ್ನೊಂದು ಬೇಕಾ ನಿಂಗೆ ಅಂತ ಕೇಳ್ತಾ ಇತ್ತು. ಮಕ್ಳೇ ಹಾಗೆ ಅಲ್ಲ, ಎಲ್ಲರೂ ಹೋಗ್ತೀವಿ ಅಂದ್ರೆ ತಿನ್ನಕ್ ಬೇಕು ಅಂತ. ಈಗಲೂ ತಿಂತಾರೆ ನಮ್ಮ ತಿಂತ.
ಇವಾಗ ತಿನ್ನಂಗೆ ಅನ್ಸಲ್ಲ.
ನಮ್ಮ ಶ್ರೇಯು ತುಂಬ ಇಷ್ಟ. ಅವ್ನು ಸಣ್ಣದಲ್ಲ ಪಾಪ ಅದಿನೋ, ಹಂಗಾಗಿ ಇಷ್ಟ ಅವನಿಗೆ ತಿನ್ನೋದು ಅಂದ್ರೆ. ನಮಗೂ ಹಂಗೇನೆ. ಮಂಡಕ್ಕಿ ಬೇಕಾ? ನಮಗೆ ಕೇಳ್ತಾ ಇದಾರೆ. ಅವ ಹೆಂಗ್ ತಲೆ ಆಡಿಸ್ತಾ ಇದ್ದಾನೆ.
ಹಾಲು.
ಅಲ್ಲೇನು ಇನ್ನೊಂದು ಮಂಡಕ್ಕಿ ತಿನ್ಕೊನಿ, ಮತ್ತೆ ಇನ್ನೊಂದು ಕಾಫಿ ಕುಡಿಬೇಕಾದತ್ ನಾವು. ಮೆಣಸಿನ್ಕಾಯಿ ಬಜ್ಜಿ ಚೆನ್ನಾಗಿತ್ತು, ಖಾರ ಖಾರ ಇತ್ತು. ಆಲೂಗಡ್ಡೆ ಚೆನ್ನಾಗಿತ್ತಲ್ಲ ಚಿನ್ನಿ, ಮೆಣಸಿನ್ಕಾಯಿಗಿಂತ ಆಲೂಗಡ್ಡೆ ಚೆನ್ನಾಗಿತ್ತು.
ನನಗೆ ಹೊಸನಗರದ್ದು ಇಷ್ಟ.
ಎಂಥದೇ ಚಿನ್ನಿ ಮಾತು ಮಾಡಕ್ಕೆ ಶುರುವಾಯ್ತಲ್ಲ.
ಈಗ ನೋಡ್ಕ, ನೆಕ್ಸ್ಟ್ ಇದೇ ಬಟ್ಟೆ ಹಾಕೊಂಡು ಫೋಟೋ ತೆಗಿ.
ತಮ್ನೆಲ್ಲಿಗೆ ಮನೆಗೆ ಹೋಗಿ ಮನೆ ಹತ್ರ ಫೋಟೋ ತೆಗೆದು ಅಲ್ಲಿದ್ ಹಾಕಿ ತಮ್ನೇಲ್ ಮಾಡೋದು.
ಇಲ್ಲ ಮನೆ ಹತ್ರ ತೆಗೆದ್ಬಿಟ್ಟು ChatGPT ಕೊಟ್ಬಿಟ್ಟು ಎಡಿಟ್ ಮಾಡ್ತಾನೆ.
ಅಷ್ಟೆಲ್ಲ ಬುದ್ಧಿವಂತೆ ಆಗಿದ್ರೆ ನಾನು ಹಿಂಗೆ ಯಾಕಿತ್ತು.
ಅಯ್ಯ,
6:30, 6:25. ಎಷ್ಟು ಗಂಟೆಗೆ ಹಾಕ್ತಾರಪ್ಪ ಲೈಟು?
ಬಂದ್ರು ನೀರು.
ನೀರಾ? ನಿಮ್ಮ ಡ್ಯಾಡಿ ಇವತ್ತು ನೀರು ಗೀರಿನ ವ್ಯವಸ್ಥೆ ಮಾಡ್ಕೆ ಬಂದಿಯಾರಪ್ಪ. ಯಾಕೋ ಯಾವಾಗಲೂ ಮಾಡಲ್ಲ ಅವರು, ಇಲ್ಲ ಎಲ್ಲರೂ ತಗೊಂಡಾರ.
ಒಳ್ಳೇದು ಮಾಡಿಯಪ್ಪ.
ಇವತ್ತು ಯಾಕೋ ಮನೇಲೇ ನೀರಿನ ವ್ಯವಸ್ಥೆ ಆಗಿದೆ. ನನ್ನ ಮೊಬೈಲ್ ಯಾಕೆ ಹಿಂಗೆ ಬರ್ತಾ ಇದೆ? ಬ್ಲರ್ ಬ್ಲರ್ರು, ಲೈಟ್ ಇಲ್ಲ.
ಲೈಟ್ ಇಲ್ಲ.
Second round strong coffee.
ring light.
ಓ, ನನ್ನ ಮಗನ ಮಂಡಕ್ಕಿ ಬೇರೆ. ಪಾಪ ನೀನು ಒಳಗೆ ಬಾ, ಮನೆ ಒಳಗೆ ಬಾ. ನೋಡಿ, ಒಂದು ನಿಮಿಷ ತಡಿ ಮಗನೇ. ಕಾಫಿ ಚಲ್ಕೊಂಡು ಮತ್ತೆ ಇನ್ನೊಂದು ಕಾಫಿ. ಹಾಂ ತೆಗಿ. ಏನೋ ಒಂಥರ ಪಾನಿಪುರಿ ಥರ ಬರ್ತೈತಲ್ಲ.
ನಂಗೆ ಇದು ಮಂಡಕ್ಕಿ ಅನಿಸ್ತಾನೆ ಇಲ್ಲ ಅಲ್ಲ.
ಎಷ್ಟೊತ್ತಿಗೆ ಲೈಟ್ ಹಾಕ್ತಾರಂತ ಮಗ?
ಅಯ್ಯೋ, ಹಾಕ್ಬೇಕಿತ್ತಂತೆ, ಮನೆಯಿಂದ ಸ್ವಲ್ಪ ಡಿಲೇ ಅಂತ.
ದೇವಸ್ಥಾನ ಎಷ್ಟು ಕಿಲೋಮೀಟ್ರ್ ಅಂತೆ?
5.
ಓ
ಹ್ಞೂ ಹ್ಞೂ
ನಿಧಾನ ತಿನ್ನು, ನಾವು ಯಾರು ತಿನ್ನಲ್ಲ.
ಚಲ್ ಬೇಡ ಮಗ. ಬೇಕಾ ಕಾಫಿ?
ಕಾಫಿ ಕುಡಿತೀನಾ?
ಹ್ಞೂ ಭಾಳ ಸುಡ್ತೈತೆ ಮಗ.
ಒಂದು ಸ್ವಲ್ಪ ಇಟ್ಕ.
ಹ್ಞೂ ಸುಡ್ತಾಯಿತ್ತು
ಕೊಡು. ನಿಲ್ಲ ನಿಲ್ಲ, ಒಂದು ಸೆಕೆಂಡ್.
ಮೈದಕತ್ತೆ.
ತಗೊಳ್ಳೋ ಮಗ. ಶ್ರೇಯ ಇಲ್ಲಿ.
ನೋಡಿ ಮುಂದಿದ್ದಾನೆ.
ಶ್ರೇಯ ತಗೋ, ಹಿಂದೆ ಬಾ, ದುಡ್ಡು ಕೊಟ್ಟು ಬರ್ತೀನಿ.
ಸೋಡಾ. ನೀನು ಸೋಡಾನ?
ತಕ ತಕ ಸೋಡಾ ಕುಡಿ ಫಸ್ಟ್, ಎಲ್ಲ ಮಿಕ್ಸ್ ಕುಡಿಬೇಡ.
ಹ್ಞೂ ಕಾಫಿ ಕುಡಿತಿದ್ದೇನೆ, ಸೋಡಾ ಬೇಡಲ್ಲ ಮಗ.
ಬೇಕು. ಏ.
ಕಮ್ಮಿ ತಿನ್ನ, ಕಮ್ಮಿ ತಿನ್ನು. ನಂಗೆ ಬೇಡ, ನೀನೇ ತಿನ್ನು.
ಹ್ಞೂ
ಹ್ಞೂ ನೀನು ತಿನ್ನು, ಹಂಗೆ ಜಾಸ್ತಿ ಜಾಸ್ತಿ ತಿನ್ಬೇಡ.
ನಂಗೆ ಕೊಡು ಒಂಚೂರು. ಹುಷಾರು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ನೋಡಿ ಈಗ ಆನ್ ಆಗ್ತಾ ಇದೆ. ಇಲ್ಲೇ ಆನ್ ಮಾಡ್ತಾರಂತಲ್ಲ, ಏನೋ ಡಮ್ ಅಂತ ಹೊಗೆ ಬರ್ತೈತಲ್ಲ ರೀ.
ಇಲ್ಲ ಇಲ್ಲ, ಜನರೇಟರ್.
ಹಾಂ, ಎಷ್ಟೋ ತನಕ ಆನ್ ಮಾಡ್ತಾರಂತೆ?
ಹ್ಞೂ
ರಾತ್ರಿ ಇಡೀ.
ಇಲ್ಲ, 11 ಬಂದು.
ಹ್ಞೂ ನಾವಲ್ಲಿ ನಿಂತ್ಕೊಳ್ಳೋಣ ರೀ. ಆನ್ ಆಗಿದ್ದು ವಿಡಿಯೋನು ಚೆನ್ನಾಗಿ ಕಾಣುತ್ತಲ್ಲ. ಮಳೆನೂ ಕಮ್ಮಿ ಆಯ್ತು, ಫೋಟೋ ತಕ್ಕೊಳಕ್ಕಾಗುತ್ತಲ್ಲ ರೀ. ಕೆಲವೇ ಕ್ಷಣಗಳಲ್ಲಿ ಈಗ
ಶ್ರೇಯುದು ಮತ್ತೆ ಮಮ್ಮಿದು ಫೋಟೋ ಶೂಟ್.
ಫೋಟೋ. ಹಾಂ, ಶ್ರೇಯದು ಈಗ ಫೋಟೋ ಶೂಟ್ ಶುರುವಾಗುತ್ತೆಪ್ಪ ಯಾಕೋ.
ಸೋಡಾದಲ್ಲಿ ಏನೂ ಇರಲೇ ಇಲ್ಲ ಅಲ್ಲ,
ಅಲ್ಲ, ಪ್ಲೀಸ್.
ಆನ್ ಆಗ್ಲಿಲ್ಲಲ್ಲ ರೀ?
ನೀರು ಕುಡ್ದ.
ಇಲ್ಲೇ ನಿಂತ್ಕೊಳ್ಳೋಣ ರೀ, ಚೆನ್ನಾಗಿ ಕಾಣುತ್ತೆ.
5, 4, 3,
ಹ್ಞೂ ಕೌಂಟ್ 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 ಮಾಡು.
2
2, 1. 4.
ಬರಲೇ.
ಅಯ್ಯೋ ದೇವ್ರೆ, ಲೈಟೇ ಆನ್ ಆಗಲಿಲ್ಲ.
ಎಲ್ಲಿ ಬಂದು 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 ಪಟ್ಟ ಫೋಟೋ ಹೊಡಿ. ರೋಡ್ ಮಧ್ಯೆ ನಿಂತ್ಕೊಂಡು ಹೊರಟೋಗ್ಬೇಕು.
ಈಗ ಚೆನ್ನಾಗಿ ಬರುತ್ತೆ ಫೋಟೋ ಚಿನ್ನಿ.
ಗಗನ್.
ನಿಂತ್ಕೊಳ್ಳಿ, ನಾವು ಬಿಡ್ತೀವಿ ಮೂರು ಜನ.
ನಾವು ಈ ಬ್ರಿಡ್ಜ್ ಹತ್ರ ಬಂದ ತಕ್ಷಣ ಮಳೆನೂ ಕಡಿಮೆ ಆಯಿತು. ಮಳೆ ಕಮ್ಮಿ ಏನು ಮಳೆನೇ ಹೋಯಿತು. ಹಾಗೆ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ತುಂಬ ಜನ ಬರ್ತಾ ಇದ್ದಾರೆ ಇವಾಗ. ಹೊಸದಲ್ವಾ, ಈಗ ಓಪನ್ ಆಗಿ ಒಂದು 2ರಿಂದ 3 ತಿಂಗಳಾಯಿತು ಅನಿಸುತ್ತೆ. ನಮ್ಮನೆಯವ್ರು ತುಂಬ ದಿನದಿಂದ ಹೇಳ್ತಾಯಿದ್ರು ಹೋಗೋಣ ಹೋಗೋಣ ಅಂತ ಹೇಳಿ. ನಾನೇ ಮಕ್ಕಳೆಲ್ಲ ಬಂದ ಮೇಲೆ ಮತ್ತು ನಾವು ಮಕ್ಕಳನ್ನೆಲ್ಲೂ ಕರ್ಕೊಂಡು ಹೋಗದೇ ಇರೋದ್ರಿಂದ ಇಲ್ಲಿಗೆ ಹೋಗೋಣ ಅನ್ನೋದೊಂದು ನನ್ನ ಭಾವನೆ ಇತ್ತು. ಹಾಗಾಗಿ ನಾನು ಇದನ್ನು ಇಷ್ಟು ದಿನ ಕಾದಿಟ್ಟು ಇವಾಗ ಫ್ಯಾಮಿಲಿ ಜೊತೆಯೇ ಹೋಗೋಣ ಅಂತ ಬಂದಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಳೀತು ಕೂಡ. ಒಂದು ಸಂಜೆ ತುಂಬ ಚೆನ್ನಾಗಿ ಕಳೀತು, ತುಂಬ ಎಂಜಾಯ್ ಕೂಡ ನಾವು ಮಾಡಿದ್ವಿ. ಹಾಗೆಯೇ ನೀವು ಎಲ್ಲರೂ ನನ್ನ ವಿಡಿಯೋ ನೋಡಿ ಎಂಜಾಯ್ ಮಾಡಿರ್ತೀರ ಅಂತ ಅಂದ್ಕೊತೀನಿ. ಯಾಕಂದರೆ ನಾನೆಲ್ಲೂ ಹೆಚ್ಚಿಗೆ ಎಡಿಟಿಂಗ್ ಅಂತ ಮಾಡಿಲ್ಲ, ಸ್ವಲ್ಪ ರಾ ಆಗೇ ವೀಡಿಯೋಗಳನ್ನ ಹಾಕೋಣ, ತುಂಬ ನ್ಯಾಚುರಲ್ ಆಗಿ ಇರಲಿ ಅನ್ನೋ ದೃಷ್ಟಿಯಿಂದ. ಆದರೆ ನಾವು ಬಂದಾಗ ಮಳೆ ಇಲ್ಲದೇ ಇದ್ದಿದ್ದರೆ ಇನ್ನೂ ತುಂಬ ಚೆನ್ನಾಗಿರ್ತಾಯಿತ್ತು. ನಾವು ಮುಂಚೆ ಸಿಗಂದೂರಿಗೆ ಹೇಗೆ ಹೋಗ್ತಾಯಿದ್ರು ಅಲ್ಲೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಅಲ್ಲೆಲ್ಲ ಹೋಗೋಕ್ಕಾಗಿಲ್ಲ. ನೋಡೋಣ, ಇನ್ನೊಂದು ಸಲ ಯಾವಾಗಾದರೂ ಆದರೆ ಹೋಗ್ತೀನಿ. ಹಾಗೆ ನಾವು ಕೂಡ ಸಿಗಂದೂರು ಬ್ರಿಡ್ಜ್ ನೋಡಿಬಿಟ್ಟು ಈಗ ಮನೆ ಕಡೆ ಹೊರಟ್ವಿ ನಾವು. ಹಾಗೆಯೇ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.